ಮತ್ತೇನ್ ಮಾತಾಡ್ತಾ ಆತ? ಇನ್ನು ವಿಚಾರ ಮಾಡ್ರಿ. ಪತ್ ನಿಮಗ ಕೊಡಂಗಿಲ್ಲ, ನಮ್ದ ಅಧಿಕಾರಕ್ಕೆ ಬರೋದ್, ನಾವ ಅಧಿಕಾರಕ್ಕೆ ಬರೋರ್. ಪತ್ ಬೇಕಂದ್ರ ನಾ ಹೇಳ್ದಂಗ ಓಟ್ ಹಾಕ್ಬೇಕು, ಟ್ರ್ಯಾಕ್ಟರ್ ಬೇಕಂದ್ರ ನಾ ಹೇಳ್ದಾಗ ಓಟ್ ಹಾಕ್ಬೇಕು, D C C bank ಇಂದ ಏನ ಮದತ್ ಬೇಕಂದ್ರ ನನ್ನ ಕಡೆ ಬರ್ಬೇಕಂತ ಹೇಳಿದ. D C C bank ಯಾವ ಮಗನ ಅಪ್ಪನ ಆಸ್ತಿ ಅಲ್ಲ, ಮತ್ತ ಯಾವ ಹೇಳಿದ ಅವ್ರ ಅಪ್ಪನ ಆಸ್ತಿನೂ ಅಲ್ಲ, ದಯಮಾಡಿ ತಿಳ್ಕೊಬೇಕು. ಮತ್ ಇಂಥ ಮನೋಭಾವ ಇದ್ರ ನಾನು ಎದಿ ಮ್ಯಾಗ ಒದ್ದ ನಿಮಗ ಸಾಲ ಹಿಡ್ಕೊ ಅಂತ ವ್ಯವಸ್ಥೆ ನಾ ಮಾಡ್ತೀನಿ. ಈ ಕಡೆ ಅವ್ರೇನು ಏಳಾಗ ಹುಟ್ಟಿ ಅಂತ ತಿಳಿದಿಲ್ಲ, ಯಾಕಂದ್ರೆ ಅವಂಗ ರೊಕ್ಕದ ಗಮಿಣಿ ಭಾಳ ಐತಿ, ರೊಕ್ಕದ ಗಮಿಣಿ ಭಾಳ ಐತಿ. ಹಿಂಗಾಗಿ ಹುತ್ತರೈತಿ, ಅಲ್ಲಿಂದ ಇಲ್ಲಿ ಇಲ್ಲಿಂದ ಅಲ್ಲಿ ಚಿಕ್ಕೊಂಡು ತಿರ್ಗಾಡತ್ತ ಏನು ಮಾಡ್ಕೋಲೆ ನಮ್ಮ ಸಮೀಪ ಬರ್ತಕ್ಕದ. ಮತ್ತ ಅಡ್ಡ ಜನ ಹಾ ಮತ್ತ ಹುಕ್ಕೇರಿ ಕ್ಷೇತ್ರ ಸುಧಾರಣೆ ಮಾಡಕ್ ಬಂದ ಎಬಡ್ ಸೋಳ ಮಗ ಅವನವನ, ಎಬಡ್ ಸೋಳ ಮಗ ಅವನವನ, ಎಬಡ್ ಸೋಳ ಮಗ ಅವನವನ. ಮೂವತ್ತು ಸಾವಿರ ಮೊನ್ನೆ ಅವ್ರ ಎಂ ಪಿ ಎಲೆಕ್ಷನ್ದಾಗ ಮೂವತ್ತು ಸಾವಿರ ನಿಪ್ಪಾಣಿ ತಾಲೂಕ ಮೈನಸ್ ಐತಿ. ನಮಗ್ ಗುದ್ದಾಡಿ ಏನ್ರ ಮಾಡಿ ಎಂಟು ಸಾವಿರ ನಾವು ಲೇಟ್ ಮಾಡಿ ಕೊಟ್ಟಿದೀವಿ ನಾವು ಬಿಜೆಪಿ. ಅಂದ್ರೆ ಈ ಮಾನ ಮರ್ಯಾದೆ ಇಲ್ಲಂತ ಜನ ಇವತ್ತು ಏನ್ ಬೇಕಾದ ಮಾಡಕ್ ಐತಿ. ಮಾತ್ರ ಸುಧಾರಣೆ ಮಾಡಕ್ ಬಂದ ಎಬಡ್ ಸೋಳ ಮಗ ಅವನವನ. ಮತ್ತೇನ್ ಮಾತಾಡ್ತಾ ಆತ? ಇನ್ನು ವಿಚಾರ ಮಾಡ್ರಿ. ಪತ್ ನಿಮಗ ಕೊಡಂಗಿಲ್ಲ, ನಮ್ದ ಅಧಿಕಾರಕ್ಕೆ ಬರೋದ್, ನಾವ ಅಧಿಕಾರಕ್ಕೆ ಬರೋರ್. ಪತ್ ಬೇಕಂದ್ರ ನಾ ಹೇಳ್ದಂಗ ಓಟ್ ಹಾಕ್ಬೇಕು, ಟ್ರ್ಯಾಕ್ಟರ್ ಬೇಕಂದ್ರ ನಾ ಹೇಳ್ದಾಗ ಓಟ್ ಹಾಕ್ಬೇಕು, D C C bank ಇಂದ ಏನ ಮದತ್ ಬೇಕಂದ್ರ ನನ್ನ ಕಡೆ ಬರ್ಬೇಕಂತ ಹೇಳಿದ. D C C bank ಯಾವ ಮಗನ ಅಪ್ಪನ ಆಸ್ತಿ ಅಲ್ಲ, ಮತ್ತ ಯಾವ ಹೇಳಿದ ಅವ್ರ ಅಪ್ಪನ ಆಸ್ತಿನೂ ಅಲ್ಲ, ದಯಮಾಡಿ ತಿಳ್ಕೊಬೇಕು. ಮತ್ ಇಂಥ ಮನೋಭಾವ ಇದ್ರ ನಾನು ಎದಿ ಮ್ಯಾಗ ಒದ್ದ ನಿಮಗ ಸಾಲ ಹಿಡ್ಕೊ ಅಂತ ವ್ಯವಸ್ಥೆ ನಾ ಮಾಡ್ತೀನಿ. ಈ ಕಡೆ ಅವ್ರೇನು ಏಳಾಗ ಹುಟ್ಟಿ ಅಂತ ತಿಳಿದಿಲ್ಲ, ಯಾಕಂದ್ರೆ ಅವಂಗ ರೊಕ್ಕದ ಗಮಿಣಿ ಭಾಳ ಐತಿ, ರೊಕ್ಕದ ಗಮಿಣಿ ಭಾಳ ಐತಿ. ಹಿಂಗಾಗಿ ಹುತ್ತರೈತಿ, ಅಲ್ಲಿಂದ ಇಲ್ಲಿ ಇಲ್ಲಿಂದ ಅಲ್ಲಿ ಚಿಕ್ಕೊಂಡು ತಿರ್ಗಾಡತ್ತ ಏನು ಮಾಡ್ಕೋಲೆ ನಮ್ಮ ಸಮೀಪ ಬರ್ತಕ್ಕದ. ಮತ್ತ ಅಡ್ಡ ಜನ ಹಾ ಮತ್ತ ಹುಕ್ಕೇರಿ ಕ್ಷೇತ್ರ ಸುಧಾರಣೆ ಮಾಡಕ್ ಬಂದ. ಎಬಡ್.